ಚಂಪಾವತ್ತಲ್ಲಿ ಎಲ್ಲ ಪಕ್ಷಿಗಳು ತುಂಬಾ ಸಂತೋಷವಾಗಿ ಜೀವಿಸ್ತಿತ್ತು. ನಾಲ್ಕು ಕಡೆ ಬರೀ ಸಂತೋಷ ಮಾತ್ರ ತುಂಬಿತ್ತು. ಈ ಪಕ್ಷಿಗಳಲ್ಲಿ ಜುಮ್ರಿ ಅಂತ ಒಂದು ಪಾರಿವಾಳ ಇತ್ತು. ಅದಕ್ಕೆ ಪಾಪ ಕಣ್ಣು ಕಾಣಿಸೋದಿಲ್ಲ. ಈ ಆಲದ ಮರದ ಮೇಲೆ ಅನನ್ಯ ಪಕ್ಷಿಗಳು ಜೀವಿಸ್ತಿದೆ. ಅವರು ಆಶೆಯಂತೆ ಅವರ ದಿನ ಪ್ರಾರಂಭ ಆಗುತ್ತೆ. ಅವು ಎಲ್ಲ ಎಷ್ಟು ಸಂತೋಷವಾಗಿರುತ್ತೆ. ಆ ಆಲದ ಮರದ ಮೇಲೆ ಇರುವ ಎಲ್ಲಾ ಪಕ್ಷಿಗಳು ಜುಮ್ರಿ ಪಾರಿವಾಳಗೆ ಕಣ್ಣು ಕಾಣಿಸುವುದಿಲ್ಲ ಅಂತ ತುಂಬಾನೇ ಚುಡಾಯಿಸ್ತಾ ಇರ್ತು. ಸ್ವಲ್ಪ ಪಕ್ಷಿಗಳು ಅದ್ರತ್ರ ತುಂಬಾನೇ ಕೆಟ್ಟದಾಗ್ ಮಾತಾಡ್ತಿತ್ತು. ಅದ್ರಿಂದ ಪಾಪ ಜುಮ್ರಿ ಪಾರಿವಾಳ ತುಂಬಾನೇ ಕಷ್ಟಪಡ್ತಿತ್ತು. ಅರೆ ನೋಡು, ವಾತಾವರಣ ಎಷ್ಟು ಚೆನ್ನಾಗಿದೆ. ಈ ವಾತಾವರಣ ನೋಡ್ತಿದ್ರೆ ಹಾರ್ಬೇಕು ಅನ್ಸ್ತಿದೆ. ನಾವೆಲ್ಲರೂ ಪರವಾಗಿಲ್ಲ, ಆದ್ರೆ ಈ ಜುಮ್ರಿ ಪಾರಿವಾಳ ಪಾಪ ಕಣ್ಣು ಕಾಣಿಸೋದಿಲ್ಲ. ಇದಕ್ಕೆ ಒಳ್ಳೆ ವಾತಾವರಣ ಕೆಟ್ಟ ವಾತಾವರಣ ಅಂತ ಏನಿದೆ? ಹೌದು, ನನಗ್ ಕಣ್ ಕಾಣಿಸ್ದೇ ಇರ್ಬೋದು. ನೀವಿಷ್ಟು ಸಂತೋಷವಾಗಿ ಮಾತಾಡ್ಕೋತಾ ಇದ್ರೆ ನಿಮ್ಮ ಮಾತಲ್ಲೇ ಗೊತ್ತಾಗ್ತಾ ಇದೆ ನಮ್ಮ ವಾತಾವರಣ ಎಷ್ಟ್ ಚೆನ್ನಾಗಿದೆ ಅಂತ.